ಕಾಡಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತು ಗುರು. ತಳ್ಳು ತಳ್ಳು ಐಸ. ದೇವ್ರು ಬಂದಾಗ ಬಂದು ಪೆಟ್ರೋಲ್ ದಾನ ಮಾಡ್ತಿದಾರೆ. ಸಾಕು ಬಿಡಿ ಭಯ, ಆಗುತ್ತೆ. ಸಿಗುತ್ತಾ? ತಡೆಯೋಣ, ಪೆಟ್ರೋಲ್ ಖಾಲಿ ಆಗಿತ್ತು, ಹಾಕ್ತಾ ಇದ್ವಿ. ಸೈಡಲ್ಲಿ ಹಾಕಿದೀವಿ, ತಡೆಯೋಣ ಒಂದ್ ಸೆಕೆಂಡು. ತೆಗಿಯೋವರೆಗೂ ತಡ್ಕೊಳ್ಳೋಣ, ಹೋಗ್ಲಿ. ಅಯ್ಯೋ ಯಾವ ಗುರು ತೆಗಿಯೋವರೆಗೂ. ಸ್ನೇಹಿತರೆ, ದಾರಿ ಇಲ್ಲ ಹೋಗೋಕ್ಕೆ ಇವಾಗ. ಒಂದು ಗಾಡಿ ಫ್ಯೂಯಲ್ ಔಟು. ಸೊ ಇವಾಗ ಆವಾಗಲೇ ಗೇಟ್ ನೋಡಿದ್ವಲ್ಲ, ತಡಿಮ ಒಂದು ನಿಮಿಷ. ಹಾಂ, ಆವಾಗಲೇ ಗೇಟ್ ನೋಡಿದ್ವಲ್ಲ, ನಮ್ಗೆ ಆಪ್ಷನ್ ಇಲ್ಲ ಇವಾಗ. ನೋಡಿ ಅಲ್ಲಿದೆ ರೋಡು, ಬೆಟ್ಟ ಎಲ್ಲ ಕಾಡೆಲ್ಲ ಹತ್ಕೊಂಡ್ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಕುತ್ಕೊಂಡು ಪ್ಲ್ಯಾನ್ ಮಾಡಿದ್ವಿ, ಅದೊಂದು ಗೇಟ್ ಓಪನ್ ಮಾಡಿಬಿಟ್ರೆ ಸೀದಾ ಹೋಗ್ಬೋದು. ಒಂದು ಗಾಡಿ ಇಟ್ಟೋಗಿ ಎಲ್ಲ ಮಾಡೋಕ್ಕಾಗಲ್ಲ ಗುರು ಈ ಜಾಗದಲ್ಲಿ. ಹಾಂ, ಟೋ ಮಾಡೋದೇನು ಸುಮ್ಮನೆ ಸ್ನೇಹಿತರೆ ಆಫ್ ರೋಡಲ್ಲಿ. ಇವಾಗ ಇಲ್ಲಿ ಹೋಗೋದಿರೋದು ಒಂದೇ ಗಾಡಿ ಮೂವ್ ಮಾಡಬೇಕು. ಪರ್ ತಂತಿ ಬಿಚ್ಚಾಕಿದ್ದೀವಿ. ಈ ಗಾಡಿನೇ ಫ್ಯೂಯಲ್ ಔಟ್ ಆಗಿರೋದು. ಫ್ಯೂಯಲ್ ಎಫ್ ಅಲ್ಲೇ 135 ಕಿಲೋಮೀಟ್ರ್ ಪ್ಲಸ್ ಓಡಿಸ್ಬಿಟ್ಟಿದ್ದಾರೆ. ಫ್ಯೂಯಲ್ ಎಫ್ ಬಿದ್ದಿದ ತಕ್ಷಣ ಫ್ಯೂಯಲ್ ಅಪ್ ಮಾಡಿಸ್ಬೇಕು, ರಿಸರ್ವಿಗೆ ಬಿತ್ತು ಅಂತ.
ಹಂಗೆ ಸ್ಲೋ ಮಾಡಬೇಡ, ಒಂದೇ ಸರಿ ಇಳ್ಸು, ಒಂದೇ ಸರಿ ಇಳ್ಸು.
ಓ ಅಣ್ಣ, ಇವಾಗ ಅಲ್ಲಿ ಅದು ಯಾವ್ದಾನ ಒಂದು ದೊಡ್ಡ ಗೇಟ್ ಲಾಕ್ ಮಾಡಿ ಇಟ್ಕೊಂಡಿರ್ಬೇಕು, ಅವ್ರು ಚೆನ್ನಾಗಿರುತ್ತೆ. ಓ ಎಲ್ಲೆಲ್ಲಿ ಬಂದಿದ್ದೀವಿ ಅಂದರೆ ನಾವು ಫುಲ್ಲು ಕಾಡು, ಯಾವುದೋ ಒಂದು ಎಸ್ಟೇಟ್ ಸಿಕ್ತು. ಓ ಎಲ್ಲ ನೋಡ್ತಾವ್ರೆ ಅಲ್ಲಿ, ಹೆಂಗೆ ಬಂದರು ಇವರು ಅಂತ. ಓ ವಾಟರ್ ಕ್ರಾಸಿಂಗ್ ಗುರು, ಕ್ರೇಜಿ ವಾಟರ್ ಕ್ರಾಸಿಂಗ್ ಇದೆ ಒಂದು.
ಏ ಮಂಜಣ್ಣ, ಚಿತ್ತಲ್ ಪತ್ತಲ್. ಇದು ಮಜಾ ಅಂದ್ರೆ ಏನ್ ಹೇಳಿ ನೋಡಿ, ಕಾಣಿಸ್ತಿದ್ದೀನ ನಾನಲ್ಲಿ? ಪೀಸ್. ಇದು ಎಲ್ಲೋ ಹೋಗುತ್ತೆ ರೋಡು ಅಂತಾನೂ ನಮಗೆ ಗೊತ್ತಿಲ್ಲ. ರೋಡ್ ಸಿಕ್ತು. ಓ ಕ್ರೇಜಿ ಗುರು, ಈ ರೋಡಲ್ಲಿ ಹೋಗಿ ಕಾಡೆ ಸುತ್ತಾಕೊಂಬಂದು ಆಗಲ್ ಬಂದಿದೀವಿ ಗುರು. ಕ್ರೇಜಿ ಅಲ್ಲ ಸ್ನೇಹಿತರೆ? ಇಲ್ಲಿ ಕಾಣ್ತಿದೆ ನೋಡಿ ಇಲ್ಲಿ ಆರ್ಚು, ಇಲ್ಲಿಂದ ಹೋಗಿ ಕಾಡೆಲ್ಲ ಸುತ್ತಾಕೊಂಡು ಈ ಪಕ್ಕದ ರೋಡಿಂದ ಬಂದಿದ್ದೀವಿ. ನೆಕ್ಸ್ಟ್ ಲೆವೆಲ್ ಕ್ರೇಜಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಹೆಂಗೋ ಗಾಡಿ ಬರ್ತಾ ಇದೆ. ಅದು ಫ್ಯೂಯಲ್ ಡೌನ್ ಆಗಿದ್ದು ಗಾಡಿ ಬರ್ತಾ ಇದೆಯಾ? ಫ್ಯೂಯಲ್ ಡೌನ್ ಆಗಿತ್ತಲ್ಲ ಸ್ನೇಹಿತರೆ. ಇಲ್ಲಿಂದ ನೆಕ್ಸ್ಟ್ ಒಂದು ಫಾಲ್ಸ್ ಇದೆ, ಸುರ್ಲಬಿ ಫಾಲ್ಸ್ ಅಂತ. ಬನ್ನಿ ಅಲ್ಲಿಗೆ ಹೋಗೋಣ. ಫುಲ್ ರೌಂಡ್ ಹೊಡಿತಾ ಇರೋದೆ ಇವತ್ತೆಲ್ಲ.
ಪೆಟ್ರೋಲ್ ಖಾಲಿ ಆಗಿರ್ಬೇಕು ಅವ್ರದ್ದು.
ಹೌದಾ? ಓ, ಪೆಟ್ರೋಲ್ ಖಾಲಿ ಆಯ್ತಂತೆ. ಫ್ಯೂಯಲ್ ನೋಡ್ಕೊಂಬರ್ಬೇಕು ಈಗ ಹೊರಗಡೆ ಬಂದಾಗ. ಇಲ್ಲೆಲ್ಲ ಎಲ್ಲಿ ಸಿಗುತ್ತೆ ಹೇಳಿ ಕಾಡುಗಳಾಗ ಪೆಟ್ರೋಲು? ಹಾಂ, ಓ ಸೀನ್ಸ್ ಇಲ್ಲಿದ್ದಾರೆ, ಪೆಟ್ರೋಲ್ ಖಾಲಿ ಆಗಿ ಟೋ ಮಾಡ್ತಾ ಇದ್ದಾರೆ ಗುರು. ನೋಡಿ ಬಾಧೆ ಇವಾಗ. ಭಯ ತೆಳ್ಬೇಕು, ನೂಕಕ್ಕಾಗಲ್ಲ. ಭಯ ತೆಳ್ಬೇಕು ಇಳ್ದು, ಭಯ ಆಗಲ್ಲ ಭಯ.
ಹೇಳ್ತೀನಿ, ಅಲ್ಲಿವರೆಗೂ ತಳ್ಳಿ.
ಕಾಡಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತು ಗುರು. ಚಿತ್ತಾಲ್ ಪತಾಲ್ ಅನ್ಕೊಳ್ಳಿ. ಭಯ ಆ ಕಡೆ ತೋರಿಸಿ ಭಯ. ಏನ್ ಸೈಕ್ ಸೀನ್ಸ್ ಹೇಳ್ರಿ ಇದೆಲ್ಲ. ತಳ್ಳು ತಳ್ಳು ಐಸ. ಕುತ್ಕೋ ಭಯ, ಆರಾಮಾಗಿ ಹೋಗುತ್ತೆ. ಕುತ್ಕೋ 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 ಕುತ್ಕೋ. ಒಳ್ಳೆ ಎಕ್ಸ್ಪೀರಿಯನ್ಸು. ಮೈಸೂರು ಬಾಯ್ ಹೋಗ್ತಾವ್ರು ಹೋಗ್ಲಿ. ಲೈಫಲ್ಲಿ ನೆಕ್ಸ್ಟ್ ಅಲ್ಲಿ ಅವರು ಪೆಟ್ರೋಲ್ ಹಾಕ್ಸೋದು ಮರಿಯಲ್ಲ. ಓ ಭಯ, ಎರಡ್ ಕಡೆಯಿಂದ ನೂಕಿದ್ರೆ ಆಗಲ್ಲ. ಗಾಡಿ ಸೈಡ್ಗೆ ಹಾಕ ಅಷ್ಟೇ.
ಅಣ್ಣ, ಅಲ್ಲಿ ಮುಂದೆ ಒಂದು ಅಂಗಡಿ ಇದೆ.
ಅವರು ಕಾರ್ನವ್ರು ಹೇಳಿದ್ರಣ್ಣ, ಅಲ್ಲಿ 1.5 ಕಿಲೋಮೀಟರ್ ಮುಂದೆ ಅಂಗಡಿ ಇದೆಯಂತೆ,
ಓಕೆ,
ಬ್ರೋ, ನೀವು ಸೈಡ್ ಹಾಕೊಳ್ಳಿ ಬ್ರೋ, ಎಲ್ಲ ಪಾಸ್ ಆಗಿ ಸೈಡ್ ಹಾಕೊಳ್ಳಿ
ಅಲ್ಲಿ ಸಿಗುತ್ತೆ.
ತೇಜಸ್ ಹೋಗಿದ್ದಾನೆ ಪೆಟ್ರೋಲ್ ತೊಗೊಂಬರಕ್ಕೆ. ಸೊ ಅಲ್ಲಿವರೆಗೂ ಇಲ್ಲಿ ಗಾಡಿ ಇರುತ್ತೆ.
ಬ್ರೋ. ಪಾಸ್ ಆಗೋರು ಪಾಸ್ ಆಗಿ, ನಾವು ಅವ್ರ ಜೊತೆ ಬರ್ತೀವಿ.
ಆದ್ರೂ ವಾಟ್ರದ್ದು ಮಾತ್ರ.
ಓ ನೆಂದೋಯ್ತಾ?
ಮಾಡ್ತಾ ಇದ್ದಾರೆ.
ದೇವ್ರು ಬಂದಾಗ ಬಂದು ಪೆಟ್ರೋಲ್ ದಾನ ಮಾಡ್ತಿದ್ದಾರೆ.
Thank you so much brother. ನನ್ನ ಹೆಸರು ಗೌತಮ್ ಅಂತ.
ಗೌತಮ್ ನಾಯ್ಡು ಅಂದ್ಬಿಟ್ಟು ಚೆಕ್ ಮಾಡಿ ಬ್ರೋ.
ಸ್ಟ್ಯಾಂಡ್ ಭಯ.
ನನ್ನ ಹೆಸರು ಗೌತಮ್ ಅಂತ ಬ್ರೋ. ಗೌತಮ್ ಯಾವರು ನಿಮ್ಮ ಸಹಾಯ.
ಬೆಂಗಳೂರು ಭಯ.
ಬೆಂಗಳೂರಾ?
ಫೋನ್ ಮಾಡಿ ಅವ್ರಿಗೆ.
ಅವನಿಗೆ ಫೋನ್
ಆಮೇಲೆ ನಮ್ಮನ್ನು ಇಲ್ಲೇ ಸ್ಟಾಪ್ ಮಾಡ್ಬಿಡ.
ಬೈ, ಇವೆಲ್ಲ ಪ್ರೀ ಪ್ಲಾನ್ ಮಾಡೇ ಮಾಡ್ತಾರ ತಾನೆ ಬೈ ನೀವು?
ಪ್ರೀ ಪ್ಲ್ಯಾಂಡ್ ಇದೆಲ್ಲ
ಕಂಟೆಂಟ್ಗ
ಕಂಟೆಂಟ್ಗೋಸ್ಕರ.
ಕ್ಯಾಮ್ರಾ ತಂದಿದ್ರೆ ಹೆವಿ ವೈರಲ್ ಇದು. ನುಗ್ತಾ ಇರೋದು, ನಮ್ಮ ಬೇಲಿ ಬಿಚ್ಚಿರೋದು ಎಲ್ಲ ಹಾಕೊಂಡಿರೋದು ನನಗೆ.
ಓ, ಲಾಸ್ಟ್ ಟೈಮ್ ಎಲ್ಲಿ ಆ ಮೈಸೂರ್ದ ಆಗಿತ್ತಲ್ಲ ಬೈ, ಡ್ರೋನ್ ಹಾರಿಸ್ಬಿಟ್ಟು.
ಬ್ರೋ, ಅಲ್ಲಿ ಕೋಟೆ ಬೆಟ್ಟದಿಂದ ಈ ಕಡೆಗೆ ಇಲ್ಲಿಗಲ್ಲ ಅದು.
ಇವನ್ ಕೇಳಿ, ಇವನು ಹೇಳ್ತಾನೆ.
ಯಾವುದು?
ನಮ್ಮ ಹಂಗಿಂದ ಹತ್ಬಿಟ್ಟು ಹಿಂಗಿಂದ ಎರಡು ದಾರಿ ಬರುತ್ತೆ ಗೊತ್ತಾ, ಹಿಂಗ್ ಹತ್ಬಿಟ್ಟು.
ನೀವು ಆ ರೂಟಲ್ಲಿ ಬಂದ್ರಾ?
ಹಾ
ಅದೇ ಫಾರೆಸ್ಟ್ ಒಳಗಡೆ ಗೇಟ್ಗಳೆಲ್ಲ ಹಾಕಿದ್ರು
ಇಲ್ಲಿಗಲ್ ಏನಿಲ್ಲ, ಗೇಟ್ ಫಾರೆಸ್ಟ್ ಗೇಟ್ ಕ್ಲೋಸ್ ಯಾಕಂದ್ರೆ ಮೊನ್ನೆ ಬೆಂಕಿ ಕೊಟ್ಬಿಟ್ಟಿದ್ರು ಯಾರೋ ಟೂರಿಸ್ಟು,
ಹಾ ಹಾ ಹಾ
ಓಕೆ ಓಕೆ.
ಹಾಗಾಗಿ ಕ್ಲೋಸ್ ಮಾಡಿದ್ದಾರೆ.
ಅಲ್ಲ, ಅದು ಇಲ್ಲಿಗಲ್ಲ ಸಿಕ್ಕಾಕೊಂಡ್ರೆ.
ಫಸ್ಟ್ ಹೋಗಿ ನಿಲ್ಸಿದ್ವಲ್ಲ ಬ್ರೋ, ಅಲ್ಲಿ ಯಾರೋ ಬೆಂಕಿ ಹಾಕಿದ್ರಲ್ಲ ಅದೇ ಅನ್ಸುತ್ತೆ ಮೋಸ್ಟ್ಲಿ.
ಹ್ಞೂ, ಅಲ್ಲಿ ಹಾಕಿದ್ದಾರೆ ಪ್ರಾಹಿಬಿಟೆಡ್.
ಬೆಂಕಿ ಹಾಕ್ಬಿಟ್ಟಿದ್ರು ಫುಲ್ಲು, ಹತ್ಕೊಂಡಿತ್ತು ಮೊನ್ನೆ.
ಹಾಂ,
ನಾವು ಹೋಗ್ಬೇಕಾದ್ರೆ ಹಚ್ಚಿದ್ರೆ ಸಖತ್ತಾಗಿರೋದಲ್ಲ, ಬೆಂಕಿಯಲ್ಲೆಲ್ಲ ರೈಡ್ ಮಾಡ್ಕೊಂಡು ಜಾಕೆಟ್ ಇಲ್ಲ ಏನೂ ಇಲ್ಲ.
ಬೈ, ಪೊಲೀಸರು ಬೆಂಕಿಲ್ಲ ನಡೆಸ್ತಾರೆ.
ಸೋಮವಾರಪೇಟೆ ಪೊಲೀಸ್ ಸ್ಟೇಷನ್ ಹೆಂಗೆ ನಿಂತ್ಕೋಬೇಕಷ್ಟೇ.
ಕರುನಾಡು ಬೈಕರ್ಸ್ ಹೋಗಿ ಬೆಂಕಿ
ಅಲ್ಲ ಬೈ, ನಾವ್ ಎಸ್ಕೇಪ್ ಆಗ್ಬಿಡ್ಬೋದು ಪೆಟ್ರೋಲ್. ನೀವು ಸಿಕ್ಕಾಕೊಂಡು ಎಲ್ಲಾರ್ನು ಸಿಕ್ಕಾಕ್ಸ್ಬಿಡೋರು,
ಅಯ್ಯೋ ಏ ಶಿವ, ಏನ್ ಹೇಳಿ ನೀನು?
ಏನ್ ಹೇಳ್ತೀನಿ ಗೊತ್ತಾ ಬ್ರೋ, ಬೈ ಏನ್ ಗೊತ್ತಾ, ಜಾಕೆಟ್ ಕೊಟ್ರು ಅಲ್ಲಿ ತನಕ ಕರ್ಕೊಂಡೋಗಿ ಬರ್ತೀನಿ ಅಂತ ಕರ್ಕೊಂಡ್ ಬಂದ್ರು, ಬಂದೆ ಸರ್, ನಂಗೆ ಗೊತ್ತಿಲ್ಲ.
ಎಲ್ಲಾರ್ನು ಸಿಕ್ಕಾಕ್ಸ್ಬಿಡೋರು.
ನಂಗೇನು ಗೊತ್ತಿಲ್ಲ, ನಾನು ತುಂಬಾ ಒಳ್ಳೆಯವನು.
ಅಲ್ಲ,
ಹ್ಞೂ, ನಂಗೇನು ಗೊತ್ತಿಲ್ಲ ಅಣ್ಣ, ನಾನು ತುಂಬ ಒಳ್ಳೆಯವನು.
ನೀನು ಅಲ್ಲಿ ಮೊದ್ಲೇ ಪೆಟ್ರೋಲ್ ಇಲ್ಲ ಅಂತ ಡೌನ್ ಬರ್ತಿದ್ದೀನಿ, ಮೊದ್ಲೇ ನಿಲ್ಸ್ಕೊಂಡು.
ಹ್ಞೂ, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಬರ್ತಾ ಇದೆಯಾ
ನಮ್ದು ಹಾಸನು ಇರೋದು ಬೆಂಗಳೂರು,
ಮೂರೇ
ವಿಜಯನಗರ.
ಇವಾಗ ಬ್ರೋ ಡೈಲಾಗು, ಏ ಒಂದ್ 10 ml extra petrol ಹಾಕು.
ಬ್ರೋ, ಒಂದ್ 500 ಕೊಡಿ ಬ್ರೋ ಅವ್ರಿಗೆ.
ಏನಕ್ಕೆ?
ಏ ಇರ್ಲಿ ಬ್ರೋ,
ಪೆಟ್ರೋಲ್ಗೆ ಹೇ ಸುಮ್ಮನಿರಿ ಬ್ರೋ.
ಏ ಬೇಡ ಸುಮ್ಮನಿರು ಬ್ರೋ, ಏ ಬೇಡ
ಬ್ರೋ.
ಬ್ರೋ ಅಲ್ಲಾದ್ರೂ ಕೊಡ್ಬೇಕಾಗಿತ್ತು
ಸುಮ್ಮನಿರು, ನಮ್ಮೂರಿಗೆ ಬಂದ್ಬಿಟ್ಟು
ಕಷ್ಟದಲ್ಲಿ ಕೈ ಹಿಡ್ದಿದ್ದೀರಾ.
ಅಲ್ಲ, ನೆಕ್ಸ್ಟ್ ಟೈಮ್ ಆ ಟ್ರಯಲ್ ಮಾಡಿದಾಗ ನೀವು ನಂಬರ್ ಕೊಟ್ಟಿರಿ ಸರ್.
ಬ್ರೋ. ಯಾರು ನಿಲ್ಸಿದ್ರೆ ನಿಮ್ ಗಾಡಿ ಪೆಟ್ರೋಲ್ ಲೋಡ್ ಏನು ಬ್ರೋ, ರಿಸರ್ವ್ ಅಲ್ಲಿ ಇದ್ಯಾ ಪಟ್ಟ ಅಂತ ಹಾಕ್ಸಿ ಬೇರೆ ನಿಲ್ಸೋರ್ಗು ಯಾಕೆ ಕಾಯ್ತೀರಾ ಬ್ರೋ? ಕ್ರೇಜಿ ಬ್ರೋ ನೀವು. ಗ್ರೂಪ್ ರೈಡ್ ಫಸ್ಟ್ ಟೈಮಾ?
ಇಲ್ಲ ಬ್ರೋ, ಹೋಗಿದ್ದೀನಿ, ಬಟ್ ಹಿಮಾಲಯನಲ್ಲಿ ಅದು ಹೇಳಿದ್ರ ರಿಸಲ್ವು
ಗೊತ್ತೇ ಇರಲಿಲ್ಲ. ರಿಸರ್ವ್ ಅಲ್ಲಿ ಬಂದಾಗ ಎಷ್ಟು ಕಿಲೋಮೀಟರ್ ಝೀರೋ
ಅದೆಲ್ಲ
ಅದು ಎಫ್ ಗೊತ್ತೇ ಇಲ್ಲ ಬ್ರೋ ನಂಗೆ ಅದು.
ಬ್ರೋ, ಟ್ರಿಪ್ ಎಫಿಗೆ ಬಿದ್ದಿದ ತಕ್ಷಣ ಹಾಕ್ಸ್ಕೊಳ್ಳಿ ಪೆಟ್ರೋಲು.
ಬ್ರೋ
ಅವ್ರು ನೋಡಿಲ್ಲ, 135 ರಿಸರ್ವಲ್ಲೇ ಬಂದ್ಬಿಟ್ಟವ್ರೆ.
ಫುಲ್ಲು
ಹ್ಞೂ, ನಿಂತೋಯ್ತು.
ಫೀಲ್ಡ್ ಅವ್ರು ಹತ್ಬಿಟ್ಟಿರೋರು ಬ್ರೋ.
ಇದಿಲ್ಲ, ಬಟ್ ನಾನು ಹಾಕ ಇದು ಕಡ್ಡಿ ನೋಡ್ಬಿಟ್ಟು ನಾನು ಹಾಕ್ಸ್ಕೊಂತಾ ಇರ್ತೀನಿ ಅಷ್ಟೇ.
ಅಲ್ಲ ಬ್ರೋ,
ಆ ಕಡ್ಡಿ 500
ಏ
BS6 ಅಲ್ಲಿ ಅದೇನಾದ್ರು ಟಿಪಿಕಲ್
ರೂಪಾಯಿಗೆ ಇದ್ರು ಎನ್ಫೀಲ್ಡ್ ಅಲ್ಲಿ ಎಂಡೆ
ಎಂಡೆ
ಕನ್ನಡಿಗ
ತೋರ್ಸೋದು.
ತೋರ್ಸೋದು.
ಸಿಕ್ಬಿಟ್ಟಿದ್ರೆ ಆ ಕಂಟೆಂಟ್
500 ಇದ್ರು ಎಂಡ್ಗೆ
ಹಾ
ಬಟ್ ನಾನು ಕರೆಕ್ಟಾಗಿ ತೋರಿಸುತ್ತೆ ಬ್ರೋ.
ತೋರ್ಸುತ್ತದು.
ಹೌದಾ?
ಎಂಡ್ ಹತ್ರ 3 ಗಂಟೆ
ನಂದು ಬ್ರೋ, ನೀನ್ 1,000 ರೂಪಾಯಿ ಹಾಕ್ಸಿದ್ರು ಎಂಡೆ ತೋರ್ಸೋದು.
ಅಲ್ಲಿ ಇಲ್ಲಿಗಲ್
ಹೌದಾ?
ಅದು 500 ರೂಪಾಯಿ
ಸಾಕು ಬಿಡಿ ಭಯ್ಯ, ಆಗುತ್ತೆ.
ಫುಲ್ ಟ್ಯಾಂಕ್ ಹಾಕ್ದಾಗ ಫುಲ್ ತೋರ್ಸುತ್ತೆ.
ಅಲ್ಲಿ ಮುಂದೆ ಅಂಗಡಿಗಳು ಸಿಗುತ್ತೆ ಬ್ರೋ,
ನಾ ಹಾಸನ್ ಬರೋದು ಎಂಡ್.
ಸಿಗುತ್ತಾ?
ಟೌನ್ಗೆ ಹೋಗ್ಬೇಕಷ್ಟೇ.
ಹೌದಾ?
ನಾನು ಅದ್ರ ಲೆಕ್ಕದ ಮೇಲೆ
ಇಲ್ಲಿ ಸ್ವಲ್ಪ ನೋಡ್ಕೊಳ್ಳಿ,
ಎಷ್ಟು ಕಿಲೋಮೀಟ್ರ್ ಅಣ್ಣ ಇಲ್ಲಿಂದ ಪೆಟ್ರೋಲ್ ಬಂಕು?
6-7 ಕಿಲೋಮೀಟರ್ ಹೋಗುತ್ತೆ
ಪೆಟ್ರೋಲ್ ಬಂಕಾ? ಆರಾಮಾಗಿ ಹೋಗುತ್ತದು.
ಪೆಟ್ರೋಲ್ ಬಂಕಿಗೆ.
ಭಯ ಇವ್ರು ಹೇಳಿದ್ರಲ್ಲ, ಎಲ್ಲಣ್ಣ ಅದು?
ಮಾದಾಪುರ.
ಮಾದಾಪುರ.
ನೀವು ಹೆಂಗ್ ಹೋಗ್ತೀರಾ ಈಗ?
ಕೊನೆ ಇದ್ದಿದೆಯಲ್ಲ.
ನೀವು ಡೆಸ್ಟಿನೇಷನ್ ಎಲ್ಲಿ?
ಹಿಂಗೆ. ಹ್ಞೂ, ಮಾದಾಪುರ ಮೇಲೆ ಅನಿಸುತ್ತೆ.
ನೀವು ಎಲ್ಲಿ ಸ್ಟಾಪ್ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀರಾ ನೀವು ಹೇಳಿ?
ಇಲ್ಲ, ಇಲ್ಲಿ ಹೋಮ್ ಸ್ಟೇ ಮಾಡಿದ್ದೀವಿ ಅಲ್ಲಿ. ಭಯ್ಯ, ಯಾವುದು ಹೋಮ್ ಸ್ಟೇ?
ಶಾಂತಳ್ಳಿಗೆ ಹೋದ್ರೆ ಸಿಗಲ್ಲ ನಿಮ್ಗೆ, ಇಲ್ಲೇ ತೊಗೊಂಡು ಹೋಗ್ಬಿಡಿ ಹೋಗ್ತಾ.
ಹೌದಾ?
ಇದು ಶಾಪಲ್ಲಿ ತಗೊಂಡೋಗ್ಬಿಡು.
ಆ ಶಾಪಲ್ಲಿ ತೊಗೊಂಡೋಗಿ ಟರ್ನಲ್ಲಿ.
ಹಾಂ, ಆಲ್ರೆಡಿ ಹೋಗಿದ್ದೆ ಬ್ರೋ, ಹಾಕ್ಸ್ಕೊಂಡ್ಬಿಟ್ಟು. ಬ್ರೋ ಎಷ್ಟು?
ಏ ಸುಮ್ಮನೆ
ಏ ತಾಳಿ ಬ್ರೋ.
ಬ್ರೋ
ಏ ಬ್ರೋ ಪ್ಲೀಸ್ ಬ್ರೋ, ನಮ್ ಕಡೆಯಿಂದ
ಬ್ರೋ ನಮ್ಮ ಕಡೆಯಿಂದ ಪ್ಲೀಸ್ ಇಟ್ಕೊಳ್ಳಿ. ಏ ಇರಲಿ, ಇಟ್ಕೊಳ್ಳಿ ಭಯ್ಯ ಪ್ಲೀಸ್.
100 ರೂಪಾಯಿ ಕೊಡ್ತಾ ಇದೀಯಾ?
ಇಲ್ಲ ಬೇಡ ಅಂದ್ರು 500 ಕೊಡೋದಕ್ಕೆ.
200 ರೂಪಾಯಿ ಕೊಟ್ಟರು.
ಏಯ್ ಕೊಡಿ ಬ್ರೋ.
ಏ ಬೇಡ ಬೇಡ ಸುಮ್ಮನೆ ಬ್ರೋ.
ಏ ಬ್ರೋ
ಏ ಇಲ್ಲ ಬ್ರೋ, ನಮಗೋಸ್ಕರ ನಮ್ಮ ಹೆಸರು ಹೇಳ್ಕೊಂಡು ಎಣ್ಣೆ ಹಾಕಿ ಬ್ರೋ.
ಬ್ರೋ ಬೇಡ ಬ್ರೋ, ಸುಮ್ಮನೆ ಬ್ರೋ, ದುಡ್ಡು ಜಾಸ್ತಿ ಆಗಿದೆ ಬ್ರೋ.
ಎಣ್ಣೆ ಹಾಕಿ ಬ್ರೋ ಪ್ಲೀಸ್.
ಬೇಡ ಬ್ರೋ, ಬ್ರೋ ಬೇಡ.
ಫೈನ್. ಏ ಬ್ರೋ ಇಟ್ಕೊಳ್ಳಿ ಬ್ರೋ.
ಬ್ರೋ ಇವತ್ತು please.
Happy birthday
Thank you bhaiya.
Okay Kannada
ಓ ನಿಧಾನ ಭಯ್ಯ.
Kannada bro.
ಹಾಂ, thank you, thank you bhaiya,
Bye bye,
thank you bro.
thank you bhaiya.
happy journey. Next ಎಲ್ಲಿಗೆ
ಪೆಟ್ರೋಲ್ ಬಂಕಿಗೆ
ನೆಕ್ಸ್ಟ್ ಎಲ್ಲಿಗೆ? ಪೆಟ್ರೋಲ್ ಬಂಕಿಗೆ. ಅಯ್ಯೋ ಕರ್ಮ. ಏ ಅವ್ನು ಇವನು ಕರೀರಿ ತೇಜಸ್ನ. ವಾ ಸೈಕು ಗುರು.
ನಿಮ್ಮ ಹಾಸನವ್ರೆ ಬ್ರೋ.
ಗೊತ್ತಾಯ್ತು
ಹ್ಞೂ ಹೇಳಿದ್ರು ಹೇಳಿದ್ರು. ಓಪನ್ ಮಾಡಿ ಭಯ್ಯ, ಒಂದು ತೊಟ್ಟು ವೇಸ್ಟ್ ಮಾಡಬೇಡಿ, ಹಂಗೆ ಪಟ್ಟನ್ನಾಗ ಹಾಕ್ಬಿಡಿ. ಸೂಪರ್.
ಪಾಪ. ಈಗ ಅವ್ರದ್ದು ಹೋಗಲ್ಲ, ಎಲ್ಲರೂ ನಿಂತ್ಕೊಬಿಡು ಹೋಗ್ಬ್ರೋ.
ಯಾರ್ದು?
ಅವ್ರು
ಇಲ್ಲ, ಇದು ಜಾಸ್ತಿ ಇದೆ ಅಂತ ಅದಕ್ಕೆ ಹೇಳಿದ್ದವರು. ನೆಕ್ಸ್ಟ್ ಟೈಮ್ ಟ್ರಿಪ್ ಎಫ್ ಅಂತ ಬಂದ್ಬಿಡುತ್ತೆ ಭಯ್ಯ ನಿಮಗೆ. ಟ್ರಿಪ್ ಎ ಅಂತ ಇರುತ್ತೆ, ಎಲ್ ಓಡ್ತಿರುತ್ತೆ ನಿಮಗೆ. ನೆಕ್ಸ್ಟ್ ಟ್ರಿಪ್ ಎಫ್ ಅಂತ ಬಿದ್ದಿದ ತಕ್ಷಣ ಹಾಕ್ಸ್ಬಿಡಿ. ಅಲ್ಲಿಂದ ಒಂದು 100 ಮೇಂಟೈನ್ ಮಾಡಿ, 100 ಬೇಡ ಇದ್ದಾಗ ಹಾಕ್ಸ್ಬಿಡಿ, ಇಲ್ಲಾಂದರೆ ಇದು ಫ್ಯೂಯಲ್ ಪಂಪ್ ಹೊಲ್ಟೋಗ್ಬಿಡುತ್ತೆ.
ಇಲ್ಲ ಬ್ರೋ, ಎನಿ ಟೈಮ್ ಇರುತ್ತೆ.
ಹಾಂ, ಏನೋ ಇವತ್ತು ನೋಡ್ಕೊಂಡಿಲ್ಲ ಬಿಡಿ, ಹೋಗ್ಲಿ. ತಡೆಯೋಣ ತಡೆಯೋಣ, ಪೆಟ್ರೋಲ್ ಖಾಲಿ ಆಗಿತ್ತು, ಹಾಕ್ತಾ ಇದ್ವಿ, ಸೈಡಲ್ಲಿ ಹಾಕಿದೀವಿ. ತಡೆಯೋಣ ಒಂದು ಸೆಕೆಂಡು, ತೆಗಿಯೋರ್ಗು ತಡ್ಕೊಳ್ಳೋಣ, ಹೋಗ್ಲಿ. ಅಯ್ಯೋ ಅಯ್ಯೋ, ಒಂದು 4 ತಿಂಗಳು ಗುಡ್ದು ಯಾವನ್ ಗುರು ತೆಗಿಯೋವರ್ಗು.
ಸರಿ ಗುರು, ಗಾಡಿಗೆ ಹಾಳಾಗಿದೆ ತಾನೆ, ಗಾಡಿ ಹಾಳಾಗಿದೆ ತಾನೆ ಮರಯ್ಯ. ಸೈಡಿಗೆ ಹಾಕಿಲ್ವಾ ಅದು ಗಾಡಿ? ಎಲ್ಲಿ ಸೈಡಲ್ಲಿ ಹಾಕ್ತಾ ಗಾಡಿ? ನಿಧಾನಕ್ಕೆ ಮಾತಾಡಿ ಗುರು, ಅಲ್ಲ ನಿಧಾನಕ್ಕೆ ಮಾತಾಡಿ ನೀವು. ನಡೀರಿ ಸ್ಟೇಷನ್ಗೆ, ಏನ್ ಮಾತಾಡ್ತಾ ಇದೀರಿ ನೀವು?